ದಿನಾಂಕ 21-9-2024ರಂದು ರಾಚಪ್ಪ ಗೌಡಗಾಂವ್ ಗ್ರಾಮದ ಪರಿಶಿಷ್ಟ ಜಾತಿಯ ಕಡು ಬಡ ಮಹಿಳೆಯಾದ ಶ್ರೀಮತಿ ಕಲಾವತಿ ಗಂಡ ಜಯರಾಮ ಶಿಂದೆ ಅವರ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಮೇಲ್ಜಾತಿಯ ಯುವಕರು ಮಾರಣಾಂತಿಕ ಹಲ್ಲೆ ಮಾಡಿದ ಪರಿಣಾಮ ಮಹಿಳೆಯು ಬೀದರ್ನ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಘಟನೆ ತಿಳಿದ ಕೂಡಲೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ಇತರೆ ದಲಿತ ಪರ ಸಂಘಟನೆ ಮುಖಂಡರು ರಾಜ್ಕುಮಾರ್ ಮೂಲ್ಭಾರತಿ, ಉಮೇಶ್ ಕುಮಾರ್ ಸೊರಳಿಕರ್ ಸೇರಿದಂತೆ ಇನ್ನಿತರರು ಆಸ್ಪತ್ರೆಗೆ ಭೇಟಿ ನೀಡಿ ಮಹಿಳೆಯ ಯೋಗ ಕ್ಷೇಮ ವಿಚಾರಿಸಿದರು. ಇದಕ್ಕೂ ಮುನ್ನ ಈ ಘಟನೆಯ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲೆಂದು ಗ್ರಾಮಸ್ಥರು ಸಮೇತ ದಲಿತ ಮುಖಂಡರೊಂದಿಗೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ತಲುಪಿದ್ದು, ಜಿಲ್ಲಾಧಿಕಾರಿಗಳು ಸೇರಿದಂತೆ ಬೇರೆ ಯಾವ ಅಧಿಕಾರಿಗಳು ಕೂಡ ಬೇರೆ ಕೆಲಸದ ಸಂಬಂಧ ಕಚೇರಿಯಲ್ಲಿ ಲಭ್ಯವಿಲ್ಲದ ಕಾರಣಕ್ಕೆ ಗ್ರಾಮಸ್ಥರು ಹಾಗೂ ದಲಿತ ಮುಖಂಡರು ಕೆಲ ಹೊತ್ತು ಕಾದು ವಾಪಸ್ಸಾದರು. ದಿನಾಂಕ 21-9-2024ರಂದು ರಾಚಪ್ಪ ಗೌಡಗಾಂವ್ ಗ್ರಾಮದ ಪರಿಶಿಷ್ಟ ಜಾತಿಯ ಕಡು ಬಡ ಮಹಿಳೆಯಾದ ಶ್ರೀಮತಿ ಕಲಾವತಿ ಗಂಡ ಜಯರಾಮ ಶಿಂದೆ ಎಂಬ ಮಹಿಳೆಯಾದ ನಾನು ತನ್ನ ಹೊಲಕ್ಕೆ ಹೋದಾಗ ಹೊಲಕ್ಕೆ ಹೊಂದಿಕೊಂಡಿರುವ ಮೇಲ್ಜಾತಿಯ ಮರಾಠ ಜನಾಂಗದ ಇಬ್ಬರು ಯುವಕರು ತಮ್ಮ ಎಮ್ಮೆಗಳನ್ನ ಉದ್ದೇಶಪೂರ್ವಕವಾಗಿ ನನ್ನ ಹೊಲದ ಕಟ್ಟಿಗೆ ಎಮ್ಮೆಗಳನ್ನ ಬಿಟ್ಟಿರುತ್ತಾರೆ. ಅದನ್ನ ಪ್ರಶ್ನೆ ಮಾಡಿದ ನನಗೆ ಮನ ಬಂದಂತೆ ನಿಂದಿಸಿ ಜಾತಿ ನಿಂದನೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಹಗ್ಗದಿಂದ ನೇಣು ಹಾಕಲು ಕೂಡ ನೋಡಿದ್ರು. ಮನ ಬಂದಂತೆ ಥಳಿಸಿದ ಪರಿಣಾಮ ಮೂರ್ಛೆ ಹೋಗಿದೆ. ಬಳಿಕ ಪ್ರಜ್ಞೆ ಬಂದ ಬಳಿಕ ಎದ್ದು ಬಿದ್ದು ಹೆದರಿಕೊಂಡು ಓಡಿ ಹೋಗಿ ರಸ್ತೆಗೆ ಬಂದಾಗ ಪರಿಚಯವಿದ್ದವರು ನನ್ನ ಅವಸ್ಥೆ ನೋಡಿ ಭಾಲ್ಕಿಯ ಒಂದು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದರು. ಹೆಚ್ಚಿನ ಚಿಕಿತ್ಸೆಗಾಗಿ ಬೀದರ್ನ ಸರ್ಕಾರಿ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದೇನೆ ಎಂದು ಹಲ್ಲೆಗೊಳಗಾದ ಮಹಿಳೆ ಕಲಾವತಿ ಶಿಂದೆ ಅವರು ಮಾತನಾಡಿ ತಿಳಿಸಿದರು. ಈ ಬಗ್ಗೆ ಮಗ ಸುಭಾಷ ಶಿಂದೆ ಅವರು ಮಾತನಾಡಿ, ಹೀಗಿರುವಾಗ ಘಟನೆಯ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಮಾರಣಾಂತಿಕ ಹಲ್ಲೆ ಮಾಡಿದ ದಿನೇಶ ತಂದೆ ಸಂತೋಷ್ ಹಾಗೂ ವೈಭವ್ ತಂದೆ ರಂಜಿತ್ ಬಿರಾದರ್ ಇವರಿಬ್ಬರ ವಿರುದ್ಧ ದೂರ ನೀಡಿದ್ರೂ ಸಹ ಇವರಿಬ್ಬರ ವಿರುದ್ಧ ಪೊಲೀಸ್ ಪ್ರಕರಣ ದಾಖಲಿಸಿ ಬಂಧಿಸದೆ ಇವರಿಬ್ಬರನ್ನ ರಕ್ಷಣೆಯಲ್ಲಿ ತೊಡಗಿ ಈ ಪ್ರಕರಣವನ್ನ ಮುಚ್ಚಿ ಹಾಕುವ ಸಲುವಾಗಿ ಪೊಲೀಸ್ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದರು. ಪೊಲೀಸ್ ಅಧಿಕಾರಿಗಳು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿ. ಬರೀ ಅಷ್ಟೇ ಅಲ್ಲದೆ ಒಂದು ದಲಿತ ಮಹಿಳೆ ಅಂದ್ರೆ ನನ್ನ ತಾಯಿ ಮಾರಣಾಂತಿಕ ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವಾಗ ಪೊಲೀಸ್ ಅಧಿಕಾರಿಗಳು ಸ್ವತಃ ಆ ಒಂದು ನನ್ನ ತಾಯಿಗೆ ಯಾರು ಹೊಡೆದಿರುವುದಿಲ್ಲ, ಹಂದಿ ಬಂದು ದಾಳಿ ಮಾಡಿರುತ್ತದೆ ಎಂದು ಸ್ವತಃ ಪೊಲೀಸ್ ಅಧಿಕಾರಿಗಳು ಹೇಳಲು ಪ್ರಶ್ನಿಸುತ್ತಿರುವುದನ್ನು ಸಹ ನೋಡಿದರೆ ನಿಜವಾಗಿಯೂ ಕಾನೂನು ಯಾರ ಪರವಾಗಿ ಇದೆ ಎಂಬುದನ್ನ ಈ ಘಟನೆಯೇ ಗೋಚರಿಸುತ್ತದೆ. ಆದ ಕಾರಣ ದೌರ್ಜನ್ಯಕ್ಕೆ ಒಳಗಾದ ನನ್ನ ತಾಯಿ ಕಲಾವತಿ ಗಂಡ ಜಯರಾಮ ಶಿಂದೆ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ದಿನೇಶ್ ತಂದೆ ಸಂತೋಷ್, ವೈಭವ್ ತಂದೆ ರಂಜಿತ್ ಬಿರಾದರ್ ಇವರಿಬ್ಬರನ್ನ ಬಂಧಿಸಿ ಇವರ ವಿರುದ್ಧ ಕಠಿಣ ಪೊಲೀಸ್ ಕಠಿಣ ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ಆಗ್ರಹ ಕೂಡ ಮಾಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ರಾಜ್ಕುಮಾರ್ ಮೂಲ್ಭಾರತಿ, ಉಮೇಶ್ ಕುಮಾರ್ ಸೊರಳಿಕರ್, ಸಂತೋಷ್ ಏಣಕೂರೆ, ರಾಜ್ಕುಮಾರ್ ಗುನ್ನಳ್ಳಿಕರ್, ಕಪಿಲ್ ಗೋಡ್ಬೋಲೆ ಸೇರಿದಂತೆ ಜೊತೆಗೆ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಕುತ್ತಿಗೆ ಫಾಸಿ ಎಲ್ಲ ಹಾಕ್ಯಾರ ನಮ್ಮ ಅವ್ವನ.
ಎರಡು ಸ್ವಲ್ಪ ಹಾಕ್ಯಾರ ಫಾಸಿ ಹಾಕ್ಯಾರ. ಹುಡಿನೇ ಹುಡುಗ ಕುಡ್ಗಿಲ್ ತಗೊಂಡು ಎದೆ ಮೇಲೆ ಕೂತು ಏ ಹೊಲ್ಯಾರಂಡಿ, ನಿನ್ನ ನಾವಿಕ್ಕಲ್ ನಿನ್ನ ಕೊಲೆ ಹಾಕ್ತೇವೆ, ಜಿಂದ ಬಿಡ ನಿನಗೆ ಅನ್ಕಸಿಂದು ಹೊಡೆದಾರ. ಈ ಬದಕ್ದ್ರ ಮತ್ತೆ ಹೆಸರು ಹೇಳ್ತಾಳೆ ಈಕಿ. ಬಾರೋ ಗಣ್ಯ ಬಾ, ಈಕಿಗೆ ಹೊಡೆದೆ ಹಾಕರಿ ಬಾ ಅಂತ ಬಿಟ್ಟಾರು. ಹೊಲಕ್ಕೆ ಹೋಗಿದ. ಎಮ್ಮೆ ತಂದಿರು, ಆ ಕಡೆ ಆ ಕಡೆ ಹೊಡಿರೋ ಬಟ್ಟ ಬೇಡ ಆಗ್ತೇವೆ, ಬೇಡ ಬೇಡ ಬಿಡು ಬೇಡ ಅಂತ. ಏ ಹೊಲ್ಯಾರಂಡಿ, ನೀನು ಹಾಂ ಇಕ್ಕಲ್ ನೋಡು, ನೀನು ಹೊಡೆದೇ ಹಾಕ್ತೇವೆ. ತಾರೋ ಗನ್ಯಾ, ಅದು ಪೆಟ್ರೋಲ್ ತಾರೋ, ಈಕಿನ ಮಾರಿ ಮೇಲೆ ಹಾಕರಿ ಅಂದರು. ಬಡ ಬಡ ಮಾರಿ ಮೇಲೆ ಹಾಕಿದ್ರು. ಹಗ್ಗ ತಗೊಂಡ್ರು. ಪಾಶಿ ಹಾಕಸಿನ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಎಳಿಲತ್ತರು. ಸಾಯ್ತಾರೋ ಬಿಡರು ಬಿಡರು ಅಂದ್ರೆ ಬಿಡಲ್ಲದ್ರು. ಎದೆ ಮೇಲೆ ಕುಂತು ಹುಡಿನೇ ಹೊಡೆದ್ರು. ಕುಡ್ಗಿಲ್ ತಗೊಂಡು ಕರ್ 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 ಕೊಯ್ದರು. ಯವ್ವ, ಏನು ಇಬ್ಬರಿದ್ರು.
ಹೆಸರೇನು ಅವ್ರದ್ದು?
ಅದು ಸಣ್ಣ ಪಾರಂದಿ ಖುನ ಅದ ನನಗೆ, ದೊಡ್ಡ ಪಾರಂದಿ ಖುನ ಇಲ್ಲ. ಏನದ ಸರ್ ಬಂತ.
ಸೌರಭ. ಸೈಬವ.
ಹಾಂ ಹಾಂ ಶನಿವಾರ.
ದಿನೇಶ್. ಇಲ್ಲ, ಸಾಟರ್ಡೆ.
ಶನಿವಾರ ದಿನ ರೀ 5 ಆಗಿತ್ತು, 4:30 ಆಗಿತ್ತು.
4:30.
ಹೊಲ್ದಾಗೆ ಏನು ಮಾಡಿದ್ರು ಹೇಳ್ಕೊಡಲ್ಲ ಹೋದರು.
ಎದ್ರ ಸಲುವಾಗಿ ಹೊಡೆದ್ರವ?
ಏನಿಲ್ಲ, ಆ ಕಡೆ ಎಮ್ಮೆ ಕಟ್ಟಿರು, ಒಳಗೆ ತೆಬಿದ್ ಬ್ಯಾಡ್ರಿ ಭಟ್ಟ, ಆದ್ರೆ ಹುಲ್ಲದ ಹೊಲ್ದಾಗ ಕೊಯ್ದು ಹಾಕ್ರಿ ಅಂದ. ಇಷ್ಟ್ರ ಸಲಕ್ಕೆ ಅವರಿಗೆ ಏನು ಬೈದಿಲ್ಲ ಏನಿಲ್ಲ. ಯಾವ ಥರ ಸಲ್ಯಾಕ ಹೊಡೆದ್ರು ದೇವರಿಗೆ ಖುನ. ಏನು
ಹಿಂದಿನ ಏನಾರ ಜಗಳ ಇತ್ತ ನೀವು?
ಏನು ಜಗಳ ಇಲ್ಲ, ಜೂಟಿ ಇಲ್ಲ. ಯಾರಿಗೆ ಖುನ ಏನು ಸೇರಿಕೊಂಡಿವೋ ಯಾವ ಥರ ಸಲ್ಯಾಕು ಯಾವ ರೋಜ್ ಹೋಯ್ತೇವೆ ನಾವು. ಯಾಗೊತ್ತು ಯಾಗೊತ್ತು ಏನು ಮಾಡಿಲ್ಲ ಖರೆ, ಆಗೊತ್ತಿನ ದಿನ ಹಂಗೆ ಮಾಡಿದ್ರು ನಮಗೆ.
ನಿಮ್ಮ ಹೆಸರು?
ನಂದು ಹೆಸರು ಕಲಾವತಿ.
ಯಾವೂರು?
ರಾಚಪ್ಪ ಗೌಡಗಾಂವ್.
21/9/2024ರಂದು ದಲಿತ ಮಹಿಳೆಯಾದ ಕಲಾವತಿ ಗಂಡ ಜಯರಾಮ್ ಇವರು 4 ಅಥವಾ 4ರಿಂದ 5 ಗಂಟೆವರೆಗೆ ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಮೇಲ್ವರ್ಗದ ಮರಾಠ ಜನಾಂಗಕ್ಕೆ ಸೇರಿದ್ದ ಇಬ್ಬರು ಯುವಕರು ಅವಳ ಕಟ್ಟೆಗೆ ಎಮ್ಮೆಗಳನ್ನು ತಂದಿರುವ ಕಾರಣದಿಂದಾಗಿ ಈ ಕಟ್ಟೆಗೆ ಎಮ್ಮೆಗಳನ್ನು ತರಬೇಡಿ, ಹುಲ್ಲನ್ನು ಒಯ್ಯಬೇಡಿ ಎಂದ ಕಾರಣದಿಂದ ಈ ಮಾತಿನ ಚಕಮಕಿಯಲ್ಲಿ ಆ ಮಹಿಳೆಯ ಮೇಲೆ ಹಲ್ಲೆಯನ್ನು ಮಾಡಿ ಅವಳ ಮುಖದ ಮೇಲೆ ಔಷಧವನ್ನು ಹಾಕಿ ಹಾಗೂ ಕುತ್ತಿಗೆಗೆ ಇಲ್ಲಿ 2 ಇಂಚು ವರೆಗೆ ಕೊಯ್ದಿದ್ದನ್ನು ಮತ್ತು ಫಾಸಿಯನ್ನು ಹಾಕುವುದಕ್ಕಾಗಿ ಪ್ರಯತ್ನ ಮಾಡಿರುತ್ತಾರೆ. ಹಾಗಾದ್ದರಿಂದ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಮನೆಗೆ ಬಂದಿರುತ್ತಾರೆ. ಹಾಗೆ ಮುಂದಿನ ತಪಾಸಣೆಗಾಗಿ ಭಾಲ್ಕಿ ಆಸ್ಪತ್ರೆಗೆ ಸೇರಿಸಲಾಗುತ್ತದೆ 21/9 ಈ ದಿನಾಂಕದಂದು. ಹಾಗೂ ಭಾಲ್ಕಿಯಲ್ಲಿ ಹಿಡಿಯಲಾರದೆ ಬೀದರ್ ಆಸ್ಪತ್ರೆಗೆ ರವಾನಿಸಲಾಗುತ್ತದೆ. ಆದ ಕಾರಣದಿಂದ ಇದರಲ್ಲಿ ಮುಖ್ಯ ಉದ್ದೇಶವೇನೆಂದರೆ ಪೊಲೀಸರು, ಮೆಹಕರ್ ಠಾಣೆಯ ಪೊಲೀಸರು ಹಾಗೂ ಭಾಲ್ಕಿಯ ಸರ್ಕಲ್ ಆಫೀಸ್ ಆಗಿರ್ಬೋದು ಅಥವಾ DYSP office ಆಗಿರ್ಬೋದು, ಇದಕ್ಕೆ FIR ಅನ್ನು ದೂರು ಮಾಡುತ್ತಿರುವಾಗ ತುಂಬ ವಿಳಂಬವನ್ನು ಮಾಡಿದ್ದಾರೆ. ಯಾಕಂದರೆ ಅವರಿಗೆ ಇವು ಭಾಲ್ಕಿ ತಾಲೂಕಿನ ಇದು DYSP ಆಗಿರ್ಬೋದು, ಮೆಹಕರ್ ತಾಲೂಕಿನ PSI ಆಗಿರ್ಬೋದು, ಇವರು ರಾಜಕೀಯ ಒತ್ತಡದಲ್ಲಿ ಕೆಲಸವನ್ನು ಮಾಡುತ್ತಿದ್ದಾರೆ. ಮತ್ತು ಇದನ್ನು ಹೇಳುವುದಕ್ಕೆ ತುಂಬ ನೋವಾಗುತ್ತದೆ. ಯಾರು DYSP phone ಮಾಡಿದ್ರು ಕೂಡ ಅವರು ಪ್ರತಿಕ್ರಿಯೆ ತೋರೋದಿಲ್ಲ. ನೀನೇನು ತುಂಬ ಪಾಲಿಟಿಕಲ್ ಶಾಣೆ ಆಗಿದ್ದೀಯಾ, ಹಂದೆ ಹೊಡೆದಿದೆಯಾ ಆ ಥರ ಅಂತೇಳಿ ಅವರೇ ಈ ಕೇಸನ್ನು ವೀಕ್ ಮಾಡುವುದಕ್ಕಾಗಿ ಪ್ರಯತ್ನ ಮಾಡುತ್ತಿದ್ದಾರೆ. ಬಟ್ ಇದು ತುಂಬ ನಿರ್ಲಕ್ಷ್ಯದ ಒಂದು ಸಂಗತಿಯಾಗಿದೆ. ಆದ ಕಾರಣದಿಂದ ಎಲ್ಲ ಪದಾಧಿಕಾರಿಗೆ ಹೇಳುವುದೇನಂತಂದರೆ, ಇಂಥ ಕೃತ್ಯಗಳನ್ನು ಮುಂದೆ ಎಂದೂ ಆಗಬಾರದು. ಮತ್ತು ಮಾನ್ಯ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ನನ್ನ ಕಳಕಳಿ ವಿನಂತಿ ಹಾಗೂ ಮಾನ್ಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮತ್ತು ಬೀದರ್ ಜಿಲ್ಲೆ SP ಆಗಿರ್ಬೋದು ಅಥವಾ DC ಆಗಿರ್ಬೋದು, ಇಂಥ ಕೃತ್ಯಗಳನ್ನು ಪೊಲೀಸ್ ಪದಾಧಿಕಾರಿಗಳನ್ನು ಇದು ರಾಜಕೀಯ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ. ಭಾಲ್ಕಿಯಲ್ಲಿ ಬಡವರ ಪರವಾಗಿ ಯಾರೂ ಕೆಲಸ ಮಾಡ್ತಾ ಇಲ್ಲ. ಇದನ್ನು ಹೇಳೋಕೆ ತುಂಬ ನೋವಾಗ್ತದೆ. ಭಾಲ್ಕಿಯಿಂದ ನಾನು 21 ತಾರೀಕು 12:30ಕ್ಕೆ ಇಲ್ಲಿ ಬೀದರ್ನಿಂದ ಇದು ಭಾಲ್ಕಿಯಿಂದ ಬೀದರ್ಗೆ ಬಂದಿದ್ದೇನೆ. ಬಟ್ ಅವತ್ತು ನನಗೆ FIR received ನನಗೆ ಕೊಡಲಿಲ್ಲ, ಕಾಪಿ ರೈಟಿಂಗ್ ಇದು ರಿಸೀವ್ಡ್ನು ಕೊಡಲಿಲ್ಲ. FIR ನಾಳೆ ಒಯ್ಯಿ ಅಂತೇಳಿ 22 ತಾರೀಕಿಗೆ ಕೊಡ್ತಂತಂದಿರು, ಬಟ್ ಅದನ್ನು ಕೊಡಲಿಲ್ಲ. ಬಟ್ ಅದರಲ್ಲಿ ನಾವು ಯಾವ ಥರ ಮೆನ್ಷನ್ ಮಾಡ್ತೀವಿ ಮ್ಯಾಟರನ್ನು, ಅದು ಮ್ಯಾಟರನ್ನು ಇದು ಬದಲಾಯಿಸುವುದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು ಸರ್ಕಲ್ ಆಫೀಸ್ದಲ್ಲಿ. ಅದಕ್ಕೋಸ್ಕರ ನನಗೆ ತುಂಬ ನೋವಾಗಿದೆ. ಈ ಕಾರಣದಿಂದ ನಾವು ಯಾವ ಸೆಕ್ಷನ್ ಬೇಕಾಗಿತ್ತು ಅದರ FIR ಮೂಲಕ ಆ ಕಂಪ್ಲೇಂಟ್ ಪ್ರಕಾರ ಆ FIR section ಅದರಲ್ಲಿ ನಮೂದು ಮಾಡಿಲ್ಲ. ಅದಕ್ಕೋಸ್ಕರ ಆ FIR ಪ್ರಕಾರ ನಾನು ಕೊಟ್ಟಿರುವಂಥ ಏನು ಕಾಪಿ ಇದೆ, ಅದು ಏನು ಇದು ಕಂಪ್ಲೇಂಟ್ ಇದೆ, ಅದರ ಪ್ರಕಾರ ಯಾವ ಸೆಕ್ಷನ್ ಕೊಡುತ್ತೋ ಅದು ಖಡಾಖಂಡಿತವಾಗಿ ಸೆಕ್ಷನ್ ಅನ್ನು ನಮೂದಿಸಬೇಕು. ಇವರು ಏನೋ ಒಂದು ಬ್ಲಡ್ ಬಂದ್ರು ಹಾಫ್ ಮರ್ಡರ್ ಕೇಸ್ ಹಾಕ್ತಾರೆ, ಬಟ್ ಅವ್ರು ಹಾಫ್ ಮರ್ಡರ್ ಕೇಸ್ ಹಾಕಿಲ್ಲ. ಆ ಅಪರಾಧಿಗಳನ್ನು ಅವರು ಇದು ಬಚಾವ್ ಮಾಡುವುದಕ್ಕೆ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಇಷ್ಟು ಹೇಳೋದಕ್ಕೆ ನಾನು ತುಂಬಾ ಇದರಲ್ಲಿ ತುಂಬಾ ಸಹಾಯ ಮಾಡಬೇಕೆಂದು ತಮ್ಮೆಲ್ಲರಿಗೂ ಇದರ ಮೂಲಕ ಕೇಳಿಕೊಳ್ಳುತ್ತೇನೆ. ನನ್ನ ಹೆಸರು ಸುಹಾಸ್ ಶಿಂದೆ, ರಾಚಪ್ಪ ಗೌಂಡ್ಗೋ ಗ್ರಾಮ.